ಅಧಿಕಾರ ಹಂಚಿಕೆಯ ಚರ್ಚೆ ಮಧ್ಯೆ ಡಿಕೆ ದೇವರ ಮೊರೆ ಹೋಗಿದ್ದಾರೆ. ಡಿಕೆಶಿ ಮನೆಯಲ್ಲಿ ಇಂದು ನಡೀತಾ ಇದೆ ವಿಶೇಷ ಪೂಜೆ. ಶ್ರೀ ಗುರು ಸಿದ್ದೇಶ್ವರ ಗದ್ದುಗೆ ತಂದು ಪೂಜೆಯನ್ನ ಮಾಡ್ತಾ ಇದ್ದಾರೆ. ಹಂದನಕೆರೆಯ ಶ್ರೀ ಗುರು ಗಿರಿಸಿದ್ದೇಶ್ವರ ದೇಗುಲ, ತುಮಕೂರಿನ ಚಿಕ್ಕನಾಯಕನಹಳ್ಳಿ ತಾಲೂಕು ಹಂದನಕೆರೆ, ಬೆಂಗಳೂರಿನ ಸದಾಶಿವನಗರದ ಡಿಸಿಎಂ ನಿವಾಸದಲ್ಲಿ ಪೂಜೆ ಆಗ್ತಾ ಇದೆ. ಕಳೆದ ಎರಡು ಗಂಟೆಯಿಂದ ಪೂಜೆ ನಡೀತಾ ಇದೆ. ಇತ್ತೀಚೆಗೆ ಡಿಕೆಶಿಗೆ ಆಶೀರ್ವಾದ ಮಾಡಿದ್ರು ನಾಗಸಾಧುಗಳು. ಡಿಕೆಶಿ ಮನೆಯಲ್ಲಿ ಇವತ್ತು ಕೂಡ ಪೂಜೆ ನಡೀತಾ ಇದೆ. ಅಧಿಕಾರ ಹಂಚಿಕೆಯ ಚರ್ಚೆ ಮಧ್ಯೆ ಡಿಕೆ ದೇವರ ಮೊರೆ ಹೋಗಿದ್ದಾರೆ. ಹಂದನಕೆರೆಯ ಶ್ರೀ ಗುರು ಗಿರಿಸಿದ್ದೇಶ್ವರ ದೇಗುಲ, ತುಮಕೂರಿನ ಚಿಕ್ಕನಾಯಕನಹಳ್ಳಿ ತಾಲೂಕು ಹಂದನಕೆರೆ, ಬೆಂಗಳೂರಿನ ಸದಾಶಿವ ನಗರದ ಡಿಸಿಎಂ ನಿವಾಸದಲ್ಲಿ ಪೂಜೆ ಆಗ್ತಾ ಇದೆ. ಇತ್ತೀಚೆಗಷ್ಟೇ ಡಿಕೆಶಿಗೆ ಆಶೀರ್ವಾದವನ್ನ ಮಾಡಿದ್ರು ನಾಗಸಾಧುಗಳು. ಈಗ ಕಳೆದ ಎರಡು ಗಂಟೆಯಿಂದನೂ ಕೂಡ ಪೂಜೆ ನಡೀತಾ ಇದೆ. ಇದೆಲ್ಲವೂ ಕೂಡ ಸಿಎಂ ಕುರ್ಚಿಯಾಗಿ ಮಾಡ್ತಾ ಇರುವಂತ ಆ ಪರಿಶ್ರಮನ ಅಂತ ಹೇಳಿ ಕೂಡ ಅರ್ಥ ಆಗ್ತಾ ಇಲ್ಲ. ಒಟ್ನಲ್ಲಿ ದೇವರನ್ನ ಅಪಾರವಾಗಿ ನಂಬ್ತಾರೆ. ಈ ಹಿಂದೆ ಕೂಡ ನಾಗಸಾಧುಗಳನ್ನ ಭೇಟಿ ಮಾಡಿ ಅವರು ಕೂಡ ಆಶೀರ್ವಾದವನ್ನ ಮಾಡಿದ್ರು. ಹಾಗೇನೆ ಯಾವಾಗ ಈ ಕುರ್ಚಿ ಕಿತ್ತಾಟ ನಡೀತಾ ಇತ್ತು ಅವಾಗಿಂದನೂ ಕೂಡ ಡಿಕೆಶಿ ಅವರು ದೇವರ ಮೊರೆ ಹೋಗ್ತಿದ್ದಾರೆ. ಮನೆಯಲ್ಲಿ ಪೂಜಾ ಕೈಂಕರ್ಯಗಳನ್ನ ಮಾಡ್ತಾ ಇದ್ದಾರೆ. ಇವತ್ತು ಕೂಡ ಎರಡು ಗಂಟೆಯಿಂದ ಪೂಜಾ ಹೋಮ ಹವನಗಳು ಕೂಡ ನಡೀತಾ ಇದೆ. ತುಮಕೂರಿನ ಚಿಕ್ಕನಾಯಕನಹಳ್ಳಿ ಹಂದನಕೆರೆಯ ದೇವಿ ಕಳೆದ ಎರಡು ಗಂಟೆಯಿಂದ ಪೂಜೆ ನಡೀತಾ ಇದೆ. ಡಿಕೆಶಿ ಮನೆಯಲ್ಲಿ ಇವತ್ತು ಕೂಡ ವಿಶೇಷ ಪೂಜೆಯನ್ನ ಸಲ್ಲಿಸ್ತಾ ಇದ್ದಾರೆ. ಶ್ರೀ ಗುರು ಸಿದ್ದೇಶ್ವರ ಗದ್ದುಗೆ ತಂದು ಪೂಜೆಯನ್ನ ಸಲ್ಲಿಸ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಕುರ್ಚಿಗಾಗಿ ಮಾಡ್ತಾ ಇರುವಂತಹ ಪೂಜಾ ಕೈಂಕರ್ಯಗಳ. ಹಾಗಾದ್ರೆ ಇತ್ತೀಚೆಗಷ್ಟೇ ಡಿಕೆಶಿಗೆ ಆಶೀರ್ವಾದವನ್ನು ಕೂಡ ಮಾಡಿದ್ರು ನಾಗಸಾಧುಗಳು. ಈಗ ಅವರ ಮನೆಯಲ್ಲೇ ಈಗ ಪೂಜೆಯನ್ನ ಮಾಡ್ತಾ ಇದ್ದಾರೆ. ಎರಡು ಗಂಟೆಯಿಂದ ಡಿಕೆಶಿ ಮನೆಯಲ್ಲಿ ಬೆಂಗಳೂರಿನ ಸದಾಶಿವನಗರದ ಡಿಸಿಎಂ ನಿವಾಸದಲ್ಲಿ ಪೂಜೆ ಆಗ್ತಾ ಇದೆ. ನೀವು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು, ಒಂದು ವಿಂಡೋದಲ್ಲಿ ಗಮನಿಸ್ತಾ ಇರ್ಬೋದು, ದೇವರನ್ನ ಕರೆಸಿ ಪೂಜೆಯನ್ನ ಮಾಡಿರೋದು ಒಂದು ಫೋಟೋ ನೋಡ್ತಾ ಇದ್ದಾರೆ. ಇನ್ನೊಂದು ಕಡೆ ನಾಗಸಾಧುಗಳು ಬಂದು ಡಿಕೆಶಿ ಅವರಿಗೆ ಆಶೀರ್ವಾದ ಕೂಡ ಮಾಡ್ತಾ ಇರೋದು. ಇದೇ ರೀತಿಯಾಗಿ ಯಾವಾಗ ಕುರ್ಚಿ ಕಿತ್ತಾಟ ನಡೀತಾ ಇತ್ತು ಅವಾಗಿಂದನೂ ಕೂಡ ಡಿಕೆಶಿ ಅವರು ದೇವರ ಮೊರೆಯನ್ನ ಹೋಗ್ತಾ ಇದ್ದಾರೆ. ಒಂದು ಕಡೆ ನಾಗಸಾಧುಗಳ ಆಶೀರ್ವಾದವೂ ಕೂಡ ಅವರ ಮೇಲೆ ಇದೆ. ಈಗ ಒಂದು ಕಡೆ ಪೂಜೆ ಕೂಡ ನಡೀತಾ ಇದೆ. ಶ್ರೀ ಗುರು ಸಿದ್ದೇಶ್ವರ ಗದ್ದುಗೆ ಅಂತಂದು ಪೂಜೆ ಕೂಡ ಮಾಡಿದ್ದಾರೆ. ಇದೆಲ್ಲವೂ ಕೂಡ ಪೂಜೆಯ ಫಲವಾಗಿ ಅವರಿಗೆ ಕುರ್ಚಿ ಸಿಗುತ್ತಾ ಅನ್ನೋದು ಕೂಡ ಕಾದು ನೋಡಬೇಕಿದೆ.